ನಾವೆಲ್ಲ ಕಾಲದಿಂದ ಪುರಾತನ ಕಾಲದಿಂದ ಅದ ನಾಲ್ಕು ತಲಮಾರಗಳಿಂದ ಈ ಅಮ್ಮನವರ ಕರ್ಗಾ ಮಹೋತ್ಸವ ಜಾತ್ರೆ ನಡೀತಾ ಇದ್ದೀವಿ ಆವತ್ತಿಂದ ಇವತ್ತರೆಗೂ ಅದೇ ರೀತಿಯಲ್ಲಿ ಆ ತಾಯಿ ಆಶೀರ್ವಾದದಿಂದ ಕರಗ ಮಹೋತ್ಸವ ತುಂಬಾ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ ಮೊದಲನೇದಾಗಿ ಆ ತಾಯಿ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಆ ತಾಯಿ ಎಲ್ಲರಿಗೂ ಆರೋಗ್ಯವಾಗ ಐಶ್ವರ್ಯವಾಗ್ಯ ಆಮೇಲೆ ಎಲ್ಲೂ ರೈತರಿಗೆ ಮಳೆ ಬೆಳೆ ಎಲ್ಲೂ ಆಗಿ ಒಳ್ಳೇದು ಕಾಪಾಡಿ ಇದುವರೆಗೂ ಕಾಪಾಡಿದಲ್ಲಿ ಇಳು ಕಾಪಾಡಿ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಎಲ್ಲ ನಾಯಿಗಳು ಅದೇ ಇಲ್ಲಿ ಈ ಜನಾಂಗದ ಒಂದು ಜಿಲ್ಲಾಧ್ಯಕ್ಷ ವೆಂಕಟೇಶ್ ರನ್ ಹಾಗೆ ನಮ್ಮ ಈ ಭಾಗದ ನಮ್ಮ ನಾಯಕರಾದಂತ ನಮ್ಮ ಅವರು ಅದೇ ರೀತಿ ನಾವು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತ ಅಣ್ಣವರು ಮತ್ತು ನಗರಸಭೆ ಅಧ್ಯಕ್ಷನು ಮಿಸಸ್ ಅದೇ ನಮ್ಮ ರಾಜೇಂದ್ರ ಗೌಡರು ನನ್ನ ಆತ್ಮೀಯ ಸ್ನೇಹಿತರು ನನಗೆ ಅಡ್ವೈಸ್ ಅಂದ್ರೆ ನಮ್ಮ ಸುಭಾಷ್ ಶೆಟ್ಟಿ ಸುಭಾಷ್ ಶೆಟ್ಟಿ ಅವರು ಅದೇ ರೀತಿ ಎಲ್ಲ ನಮ್ಮ ರಾಮಾಜಿ ನಮ್ಮ ರಾಮ ಹೋಗಿದ್ದಾರೆ ಇನ್ನ ನಮ್ಮ ಸುಪ್ರೀ ಸುಪ್ರೀ ಅಂದ್ರೆ ಕೌನ್ಸಿಲರ್ ನಾನ್ ತುಂಬಾ ಆತ್ಮೇಲೆ ಒಳ್ಳೆ ಮಾತುಗಳನ್ನ ಕೆಲವೊಂದು ವಿಚಾರದಲ್ಲಿ ಅವ್ರು ಮಾತಾಡಿದಾಗ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎಲ್ಲ ಒಂದು ಜಾತಿ ಒಂದು ತೋಟದಲ್ಲಿ ಕೂತಿದ್ವಿ ಇಬ್ರು ನಾವು ಒಂದ್ ಮೂರು ವರ್ಷ ಹಿಂದ್ಗಡೆ ಕುರಿತು ಮಾತಾಡಿದಾಗ ಒಳ್ಳೆ ಕೆಲವೊಂದು ವಿಚಾರಗಳು ಮಾತಾಡಬಹುದು ರಾತ್ರಿ ಒಂದು ಗಂಟೆ ಎರಡು ಗಂಟೆ ಮಾತಾಡಿದ್ದು ಅದೇ ರೀತಿ ನಮ್ಮ ಯೂತ್ ಕಾಂಗ್ರೆಸ್ ಮಾಜಿ ನಮ್ಮ ಅಮರರು ನಮ್ಮ ಅಣ್ಣ ಜೆ ದೊನ್ನಹಳ್ಳಿ ಕೃಷ್ಣ ಇವರು ಎಲ್ಲರೂ ಬಂದಿದ್ದಾರೆ ಇವರೆಲ್ಲರಿಗೂ ಆ ದ್ರೌಪದಿ ತಾಯಿ ಎಲ್ಲರೂ ಇದ್ದೀನಿ ಎಲ್ಲರೂ ಗೊತ್ತಿರೋರು ಎಲ್ಲ ಎಲ್ಲ ಗೊತ್ತಿರೋರು ಎಲ್ಲ ಪರಿಚಯಿಸಿದ್ರು ಎಲ್ಲ ಜೊತೆಯಲ್ಲಿದ್ದವ್ರೆ ಎಲ್ಲ ಕಷ್ಟ ಸುಖ ಎಲ್ಲವನ್ನೂ ಹಂಚ್ಕೊಂಡು ಬಂದಿರುವಂತ ಎಲ್ಲರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮುಖ್ಯವಾಗಿ ಈ ಒಂದು ಕರಗ ಅನ್ನೋದು ಒಂದು ವಾರ ಹತ್ತು ನಿಮಿಷದಿಂದ ನಾವು ಏರ್ಪಟ್ಟಿದ್ದೀವಿ ಮಾಡ್ತೀವಿ ಒಂದು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತೀವಿ ಎರಡು ತಿಂಗಳಿಂದ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿ ಏನು ಮಾಡಬೇಕು ಏನು ಮಾಡಬೇಕು ಎಲ್ಲವನ್ನು ನಾವು ಮಾಡಿಕೊಂಡು ಬರ್ತಾ ಇರ್ತೀವಿ ಮುಂದಿನ ಈಗ ಕರಗ ಮಹೋತ್ಸವ ಹೆಂಗೆ ಅಂದರೆ ಅನೇಕ ಜನ ನಮ್ಮ ಬಳ್ಳಿಗರ ಪಾಲ್ಯದಲ್ಲಿ ಏನು ನಮ್ಮ ಈ ಕರಗ ಮಹೋತ್ಸವಕ್ಕೆ ಸಂಬಂಧಪಟ್ಟಿದೆ ಜನಾಂಗ ಇದೀರ ಎಲ್ಲ ರೀತಿಯಾದಂಥ ಕೆಲಸಗಳೆಲ್ಲ ನಿಮ್ಗೆ ಇದ್ರೆ ಮೇಸ್ಟ್ ಮಾಡ್ತಾರೆ ಪ್ಲಂಬರು ಮಾಡ್ತಾರೆ ಬಿಸ್ನೆಸ್ ಮಾಡ್ತಾರೆ ಪೇಂಟರ್ಸು ಇದ್ದಾರೆ ಎಲ್ಲರೂ ಇದಾರೆ ಎಲ್ಲ ಕೆಲಸಗಳು ಮಾಡುವಂತವರು ಯುವಕರು ಎಲ್ಲರೂ ಇದ್ದಾರೆ ಆದ್ರೆ ಡೈಲಿ ಎಲ್ಲೋ ಅವರೊಬ್ರು ಇವರೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಹೋಗ್ತಾ ಇರ್ತಾರೆ ಕೆಲ್ಸಗಳು ಒಬ್ಬರು ಒಬ್ಬರನ್ನ ನೋಡ್ಕೊಳೋದಿಲ್ಲ ನಾವ್ ಯಾರು ಇದೇನು ಅಂದ್ರೆ ಇವತ್ತು ನಾವು ಎಲ್ಲರೂ ಒಂದು ಜಾಗದಲ್ಲಿ ಸೇರಿ ದೇವರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಒಬ್ಬೊಬ್ಬರನ್ನ ಒಬ್ಬರು ನೋಡಿಕೊಂಡು ಕಷ್ಟ ಸುಖಗಳನ್ನು ಮಾತಾಡ್ಬೋದು ಆಮೇಲೆ ನಾವು ಕೊಟ್ಟಿರುವಂತಹ ನಮ್ಮ ಮಕ್ಕಳನ್ನ ಬೇರೆ ಊರಲ್ಲಿ ಕೊಟ್ಟಿದ್ರೆ ಅವ್ರನ್ನ ಮನೆಗೆ ಕರೆದು ಊಟಕ್ಕೆ ಕರೆದು ಕನ್ನ ಕರೆದು ದೇವರ ಆಶೀರ್ವಾದವನ್ನ ಪಡೆದು ಸಂಬಂಧಿಕರು ರಿಲೇಷನ್ ಎಲ್ಲವನ್ನ ಮಾಡೋದು ಇದು ನಮ್ಮ ವಾಡಿಕೆ ನಮ್ಮ ಪದ್ಧತಿ ಆ ತಾಯಿಯ ಆಶೀರ್ವಾದ ವರ್ಷ ವರ್ಷ ಹೋಗಿ ಅದೊಳ ಚೆನ್ನಾಗಿ ಚೆನ್ನಾಗಿ ಬರ್ತಾ ಇದೆ ನಾನು ಇಪ್ಪತ್ತ ಎರಡು ಇಪ್ಪತ್ತ್ ಮೂರು ವರ್ಷಗಳಿಂದ ಈ ಕರಗ ಮಹೋತ್ಸವವನ್ನು ನೋಡ್ತಾ ಇದ್ದೀವಿ ಎರಡ್ ಸಾವಿರದ ಮೂರು ಆ ಟೈಮಿಂದ ನೋಡ್ಕೊಂಡು ಬರ್ತಾ ಇದೀವಿ ಆವತ್ತಿಂದ ಇದೇ ರೀತಿಯಲ್ಲಿ ಇದೆ ಚೆನ್ನಾಗಿದೆ ಒಳ್ಳೆದಾಗಿ ನಡೀತಾ ಇದೆ ಮುಂದಕ್ಕೂ ಹಿಂಗೆ ನಡೀಲಿ ನಾನು ಫೈನಲ್ ಆಗಿ ಎಲ್ಲರಿಗೂ ಒಂದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ದೇವರ ಕಾರ್ಯ ರಥೋತ್ಸವಗಳು ಕರಗ ಇಂತಾದ್ರಲ್ಲಿ ದಯವಿಟ್ಟು ರಾಜಕೀಯವನ್ನ ದರಿಬೇಡಿ ರಾಜಕೀಯವನ್ನ ದೂರ ಇಡಿ ರಾಜಕೀಯವನ್ನ ದೂರವಿಟ್ಟು ಕಾರ್ಯಕ್ರಮಗಳನ್ನು ಮಾಡಿ ಇವತ್ತು ನಾವು ರಾಜಕೀಯವನ್ನ ಇದರಲ್ಲಿ ಬೆಳೆಸ್ಕೊಂಡು ಹೋದ್ರೆ ನಾಳೆ ಮಾಡುವಂತ ಈ ಚಿಕ್ಕ ಮಕ್ಕಳೇನಿದ್ದಾರೆ ಅವರು ಅದೇ ದಾರಿಯನ್ನ ಹಿಡಿದಾರೆ ಅವರನ್ನ ಆ ದಾರಿಯನ್ನ ಹಿಡಿಯೋದಕ್ಕೆ ಅವಕಾಶ ಕೊಡಬೇಡಿ ಅವರು ದೇವರು ಅಂದ್ರೆ ದೇವರ ಕಾರ್ಯಕ್ರಮವಾಗಿರ್ಲಿ ದೇವರ ಕಾರ್ಯಕ್ರಮ ಮಾಡಲಿ ದೇವರು ಅಂದ್ರೆ ಎಲ್ಲರೂ ನಮ್ಮ ಮಕ್ಕಳೇ ಅವ್ರಿಗೆ ಆ ಮಕ್ಕಳ ರೀತಿಯಲ್ಲಿ ನಾವು ಆ ಕೆಲಸ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಅನೇಕ ಕಾರ್ಯಕ್ರಮಗಳು ಅಭಿವೃದ್ಧಿಗಳು ನಾನು ಶಾಸಕರಾಗಿದ್ದಾಗ ಮಾಡಿದ್ದೀನಿ ಎಲ್ಲವನ್ನು ದೇವಸ್ಥಾನಗಳಿದ್ದಕ್ಕೆಲ್ಲ ತುಂಬ ಮಾಡಿದ್ದೀನಿ ಕೆಲವೊಂದು ಮಾಡೋಕ್ಕಾಗಿಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೆ ಕಾರಣ ಏನು ಇರೋದಿಲ್ಲ ಆ ದೇವರು ಮಾಡಿಸ್ಕೊಂಡಿದಾಗ ಅಷ್ಟೇ ನಮ್ಮ ಹತ್ರ ಅವ್ರು ಮಾಡಿಸ್ಕೋಬೇಕು ಅಂತಿದ್ದ ನಮ್ಮ ಹತ್ರ ಮಾಡ್ತೀನಿ ನಮ್ಮಲ್ಲಿ ದುಡ್ಡು ಕೊರತೆ ಇಲ್ಲ ಬೇರೆದ ಕೊರತೆ ಇಲ್ಲ ಏನಕ್ಕೂ ಕೊರತೆ ಇಲ್ಲ ಆದ್ರೆ ದೇವಸ್ಥಾನಕ್ಕೆ ದೇವಸ್ಥಾನ ನಾವು ಮಾಡೋಕ್ಕಾಗಿಲ್ಲ ಅಂದ್ರೆ ಅಲ್ಲಿಗೆ ಆ ನಿಧಾನ ಮಾಡಿದ್ದಾರೆ ಅಂತ ನಾವು ಅನ್ಕೋಬೇಕು ಬಿಡ್ಬೇಕು ವಿಠಾಯ ಸ್ವಾಮಿ ದೇವಸ್ಥಾನಕ್ಕೆ ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಇವರು ನಮ್ಮ ಇವರು ಶ್ರೀಹಣ್ಣು ಶ್ರೀರು ವಾಸು ಇವರೆಲ್ಲ ಬಂದ್ಬಿಟ್ಟು ಅವತ್ತು ತೇರು ತೇರು ಮಾಡಿಸ್ಬೇಕು ಅಂತ ಹೇಳಿದ್ರು ಆವತ್ತು ವಿಟ್ಲನಾಯ ಸ್ವಾಮಿ ದೇವಸ್ಥಾನಕ್ಕೆ ತೇರು ಪದಂಗಟ್ಟ ಹತ್ರ ಮರವನ್ನು ಕೊಯ್ದು ಆ ಅಲ್ಲಿಂದ ಇಲ್ಲಿ ಸ್ವಲ್ಪ ಇತ್ತು ಮರ ಇತ್ತು ಅದ್ರ ಜೊತೆಗೆ ತೋರ್ಮಗಳ ತೇರುಗು ಈ ತೇರುಗು ಎರಡಕ್ಕೂ ಮರವನ್ನು ಕೂಯ್ದುಕೊಂಡು ಆವತ್ತು ತೇರನ್ನ ಮಾಡಿ ತೇರನ್ನು ಇನಾಗ್ರೇಷನ್ ಮಾಡಿ ತೇರನ್ನು ನಾವೆಲ್ಲರೂ ಸೇರಿ ಮಾಡಿದ್ವಿ ಅವತ್ತು ಅಂದ್ರೆ ಆ ದೇವರು ಮಾಡಿಸ್ಕೋಬೇಕಾಗಿತ್ತು ನಮ್ಮ ಕೈಯಲ್ಲಿ ಮಾಡಿಸ್ಕೊಳ್ಬೇಕು ಅದು ಆಯ್ತು ಹದಿನೈದು ವರ್ಷ ಆಗೋಯ್ತು ಆ ದೇವರು ಮಾಡಿ ಹದಿನೈದು ವರ್ಷ ಆಯಿತು ಮಾಡಿಸ್ಕೊಳ್ತಾರೆ ದೇವರು ಅದೇ ರೀತಿಯಲ್ಲಿ ಯಾರ್ಯಾರ ಕೈನಲ್ಲಿ ಆ ದೇವರ ಸೇವೆ ಮಾಡ್ಕೊಳ್ಳಕ್ಕೆ ಅವಕಾಶ ಇರುತ್ತೋ ಆ ದೇವರು ಪ್ರತ್ಯೇಕವಾಗಿ ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಆ ಸೇವೆಯನ್ನು ಮಾಡಿಸ್ಕೊಳ್ತಾರೆ ಅದರಿಂದ ತಮ್ಮೆಲ್ಲರೂ ಮನವಿ ಮಾಡ್ತೀನಿ ಎಲ್ಲರಿಗೂ ಒಳ್ಳೇದಾಗಲಿ ದೇವರು ಒಳ್ಳೇದು ಮಾಡಲಿ ನಿಮ್ಮೆಲ್ಲರಿಗೂ ಇನ್ನೂ ವರ್ಷ ವರ್ಷ ಅದ್ದೂರಿಯಾಗಿ ಮಾಡುವಂತ ಕೆಲಸವನ್ನ ಆಶೀರ್ವಾದವನ್ನು ದೇವರು ಮಾಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ನೀವೆಲ್ಲರಿಗೂ ಎಲ್ಲರಿಗೂ ಅಂತ ನಾನು ನಮಸ್ಕಾರ ಮಾಡ್ತೀನಿ ಆಮೇಲೆ ಎಲ್ಲವೂ ನಾನು ಹೇಳ್ತಾ ಇದ್ದೆ ಎಲ್ಲವೂ ನಾನು ಹೇಳ್ತಾ ಇದ್ದೇನೆ ದೇವಸ್ಥಾನ ಕಾರ್ಯಗಳು ಹೀಗೆ ಏನು ಮಾಡಬೇಕು ಯಾವ ಮಾಡಬಾರ್ದು ಅಂತ ನಾನು ಹೇಳ್ತಾ ಇದ್ದೆ ಆದರೆ ಮನುಷ್ಯರಿಗೆ ನೆಮ್ಮದಿ ಸಿಗೋದು ಒಂಥರ ಸಮಾಧಾನಕ್ಕಂಥ ಒಂದು ಕೆಲಸ ಅಂತೇಳಿದ್ರೆ ದೇವಸ್ಥಾನ ಕಟ್ಟುವಾಗ ಆ ದೇವಸ್ಥಾನ ಸೇವೆ ಮಾಡುವಾಗ ದೇವಸ್ಥಾನ ಕರಗ ಮಾಡುವಾಗ ಆ ದೇವರಿಗೆ ಸೇವೆ ಮಾಡಿ ನಾಲ್ಕು ಜನವನ್ನ ಕರೆದು ಊಟ ಮಾಡಿ ಊಟ ಹಾಕಿ ಊಟ ಮಾಡಿ ಅವ್ರಿಗೆಲ್ಲ ಊಟವನ್ನು ಪ್ರಸಾದ ರೀತಿಯಲ್ಲಿ ನಾವು ಕೊಡ್ತೀವಲ್ಲ ಅದಕ್ಕೆ ಇದು ಸಮಾಧಾನವಾದಂತ ಮನೆಯಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ ಅಂತ ಯಾವ ವರ್ಷ ಹೇಳೋಕ್ಕಾಗೋದಿಲ್ಲ ಯಾರು ಹೇಳಕ್ ಆಗೋದಿಲ್ಲ ಯಾರು ಹಂಡ್ರೆಡ್ ಪರ್ಸೆಂಟ್ ನೆಮ್ಮದಿಯಾಗಿರ್ತೀವಿ ಅಂತ ಹೇಳ್ತಾರೋ ಅದು ಸುಳ್ಳು ಯಾರು ಹೇಳೋಕ್ಕಾಗೋ ಒಂದಿಲ್ಲೆ ಅವ್ರವ್ರ ಕೆಪಾಸಿಟಿ ಕೊಟ್ಟಿಗೆ ಅವ್ರವ್ರ ತಕ್ಕಂಟ್ಗೆ ಏನೋ ಒಂದು ಸಮಸ್ಯೆಯಲ್ಲಿ ಇರ್ತವೆ ಆ ಸಮಸ್ಯೆಯಲ್ಲಿ ಇಲ್ಲದೆ ಏನೋ ಇರೋದಿಲ್ಲ ಎಲ್ರಿಗೂ ಇರ್ತವೆ ಅದರಿಂದ ಎಲ್ಲರೂ ಅಷ್ಟೇ ಆ ದೇವಿಯ ಆಶೀರ್ವಾದವನ್ನು ಪಡೆದ್ರೆ ಆ ಕಷ್ಟಗಳು ಅದೆಲ್ಲ ಒಂದೊಂದಾಗಿ ಎಲ್ಲವೂ ನಿವಾರಣೆ ಆಗುವಂತ ಚಾನ್ಸಸ್ಸು ತುಂಬಾ ಇರುತ್ತೆ ಅದರಿಂದ ಇವತ್ತು ಮುಖ್ಯವಾಗಿ ನಾನು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂದ್ರೆ ನಾನು ಫಾಲೋ ಮಾಡಿ ರಾಜೇಶ್ ಹಾಗೆ ನಮ್ಮ ನಗರಸಭೆ ಸದಸ್ಯರು ಶಂಕರಣ್ಣವರು ಶಂಕರಣ್ಣವರು ದಿವ್ಸ ಎರಡು ಸಲ ಮೂರು ಸಲ ಫೋನ್ ಮಾಡ್ ಬರ್ಬೇಕಪ್ಪ ಬರ್ಬೇಕು ಬರಬೇಕು ಬರ್ತೀನಿ ಬರ್ತೀರಣ್ಣ ಬರ್ತೀರಣ್ಣ ಅಣ್ಣ ಬರ್ತೀನಿ ಹೇಳ್ತಾ ಇದ್ದೆ ಬಂದಿದ್ದೀವಿ ಎಲ್ಲರಿಗೂ ಶಂಕರಣ್ಣ ನಿಮಗೂ ಒಳ್ಳೇದು ಮಾಡ್ಲಿ ಎಲ್ಲರೂ ಆಶೀರ್ವಾದ ಮಾಡ್ಲಿ ಒಳ್ಳೇದಾಗ್ಲಿ ಮನುಷ್ಯನಿಗೆ ಕಾಯೋದು ತುಂಬಾ ಉತ್ತಮ ಕಾಯೋದು ತುಂಬಾ ಉತ್ತಮ ಅರ್ಜೆಂಟ್ ಕೊಡೋದು ತುಂಬಾ ಡೇಂಜರ್ ಆದ್ರೆ ಕಾದ್ರೆ ಖಂಡಿತ ಹೋಗಲು ಒಳ್ಳೆ ಸಿಗುತ್ತೆ ಅರ್ಜೆಂಟ್ ಬಿದ್ದರೆ ನೀರಲ್ಲಿರೋ ಬಾಯ್ ತುಂಬ್ತೀವಿ ನೋಡ್ಕೊಂಡು ಹೋದ್ರೆ ನೀರಲ್ಲಿರುವಂತಹ ಬಾಯಿಯಲ್ಲಿ ತುಂಬ್ತೀವಿ ನಮ್ಮೆಲ್ಲರಿಗೂ ಈಜಿ ಬರುತ್ತೆ ಕರೆಕ್ಟ್ ಆಗಿ ಅಷ್ಟೇ